ಮಾರನೆಯ ದಿನ ಬೆಳಿಗ್ಗೆ 8 ಗಂಟೆ ವೇಳೆಗೆ ಸಾಂಬಯ್ಯನು ಹಾಜರಾದ. ಆ ವೇಳೆಗೆ ರಂಗನಾಥನು ಮಂತ್ರವಾದಿಯು ಹಿಂದಿನ ದಿನ ಹೇಳಿರುವ ಸಾಮಾನುಗಳನ್ನೆಲ್ಲ ತಂದು ಇಟ್ಟಿದ್ದಾನೆ. ಸೋಮನಾಥನು ಬೆಳಿಗ್ಗೆ 6 ಗಂಟೆಗೆ ಮಾಮೂಲಿನಂತೆ ಕೆಲಸಕ್ಕೆ ಹೋಗಿದ್ದಾನೆ. ಆತನಿಗೆ ಮನೆಯ ಯಾವ ವಿಷಯವೂ ತಿಳಿಯದು. ಬೆಳಿಗ್ಗೆ ಚಪಾತಿಯನ್ನು ತಿಂದು ಅವುಗಳನ್ನೇ ಕಟ್ಟಿಸಿಕೊಂಡು ಹೊರಟಿದ್ದಾನೆ. ರಾತ್ರಿ ಪಿಶಾಚಿಯೇನಾದರೂ ತೊಂದರೆ ಕೊಡಬಹುದೆಂಬ ದುರಾಲೋಚನೆಯುಳ್ಳವರಾಗಿ ರಾತ್ರಿಯೆಲ್ಲ ನಿದ್ದೆ ಮಾಡದೆ ಯೋಚನೆಯಲ್ಲಿಯೇ ರಾತ್ರಿ ಕಳೆದಿದ್ದಾರೆ. ರಾತ್ರಿ ಯಾವ ತರಹದ ವಿಚಿತ್ರ ಘಟನೆಯೂ ನಡೆಯಲಿಲ್ಲ. ಸಾಂಬಯ್ಯನು ಮಂತ್ರವಿದ್ಯೆಯಲ್ಲಿ ಹೆಚ್ಚಿನ ಪ್ರಾವೀಣ್ಯತೆಯನ್ನು ಪಡೆಯದೇ ಇದ್ದರೂ ತನ್ನ ಮಾತಿನ ಮೋಡಿಯಿಂದಲೇ ಜನಗಳನ್ನು ಸೆರೆಹಿಡಿಯುವನು. ಪೂರ್ಣ ಧೈರ್ಯಶಾಲಿಯೂ ಅಲ್ಲದೆ ಕೊಂಚ ಮಟ್ಟಿಗೆ ಪುಕ್ಕಲು ಸ್ವಭಾವದವನೂ ಆಗಿದ್ದಾನೆ. ಆತನು ಒಂದು ಕಡೆಯಿಂದ ದಿಗ್ಬಂಧನೆ ಮಾಡುತ್ತಾ ಬಂದ. ತಾಯಿ ಮಗನು ನಡುಮನೆಯ ಹಾಲಿನಲ್ಲಿ ಆತನ ಮಂತ್ರೋಚ್ಚಾರಣೆಯನ್ನು ಕೇಳುತ್ತಾ ನಿಂತಿದ್ದಾರೆ. ಸಾಂಬಯ್ಯನು ದಿಗ್ಬಂಧನೆ ಮಂತ್ರವನ್ನು ಪಠಿಸುತ್ತಾ ಅಡುಗೆ ಮನೆಗೆ ಕಾಲಿರಿಸಿದ. ಅಡುಗೆ ಮನೆಯ ಒಂದು ಮೂಲೆಯಲ್ಲಿ ಪಿಶಾಚಿಯು ಉನ್ನತಾಕಾರ ತಾಳಿ ನಿಂತಿದೆ. ತಲೆಯು ಬಿಂದಿಗೆಗಿಂತಲೂ ದೊಡ್ಡದಾಗಿದ್ದು ಕಣ್ಣುಗಳು ನಿಂಬೆಕಾಯಿ ಗಾತ್ರ ಇವೆ. ಆ ಕಣ್ಣುಗಳು ಬೆಂಕಿ ಕೆಂಡಗಳಂತೆ ಹೊಳೆಯುತ್ತಿವೆ. ಹಲ್ಲುಗಳು ಅರ್ಧ ಅಡಿಗೂ ಉದ್ದವಾಗಿದ್ದು ವಿಕಾರ ರೀತಿ ಬಾಯ್ದೆರೆದಿದೆ. ಕೈಗಳು ಉದ್ದವಾಗಿ ಬಲಗೈಯಲ್ಲಿ ಕಬ್ಬಿಣದ ತುಂಡನ್ನು, ಎಡಗೈಯಲ್ಲಿ ಕೀವು ರಕ್ತ ತುಂಬಿದ ಮಡಿಕೆಯನ್ನು ಹಿಡಿದುಕೊಂಡಿದೆ. ಕೈಕಾಲುಗಳ ಉಗುರುಗಳು ಒಂದು ಇಂಚಿಗಿಂತಲೂ ಉದ್ದವಾಗಿದ್ದು ಮೈತುಂಬ ರೋಮವಿದ್ದು ಭಯಂಕರಾಕಾರ ತಾಳಿ ನಿಂತಿರುವ ಪಿಶಾಚಿಯ ಆಕೃತಿ ನೋಡಿ ಸಾಂಬಯ್ಯನು ಭೀತಿಯಿಂದ ತತ್ತರಿಸಿ ನಡುಗಿದ. ಮುಖ ಬೆವತು ಮೈಬಟ್ಟೆ ಒದ್ದೆಯಾಯಿತು. ಕೈಯಲ್ಲಿ ಹಿಡಿದಿದ್ದ ವಿಭೂತಿಗಟ್ಟಿ, ಮಂತ್ರದ ಕೋಲು ಮತ್ತು ಬಳೆ ಇನ್ನಿತರ ವಸ್ತುಗಳು ಅವನ ಅರಿವಿಲ್ಲದೆ ಕೆಳಗೆ ಬಿತ್ತು. ಪಿಶಾಚಿಯು ಆತನ ಮುಖವನ್ನು ಕ್ರೂರ ದೃಷ್ಟಿಯಿಂದ ನೋಡಲು ತರತರನೆ ನಡುಗಿದ ಸಾಂಬಯ್ಯನು ಇಲ್ಲಿದ್ದರೆ ತನ್ನ ಪ್ರಾಣವೂ ಉಳಿಯುವುದಿಲ್ಲವೆಂದುಕೊಂಡು ಅಡುಗೆ ಮನೆಯಿಂದ ಹೊರಗೆ ಮಿಂಚಿನಂತೆ ಬಂದ. ತಾಯಿ ಮಗನು ಆತನನ್ನು ತಡೆಯುತ್ತಾ ಏನಾಯಿತೆಂದು ಕೇಳಲು ಆತನು ನೀವೂ ಬೇಡ, ನಿಮ್ಮ ಪಿಶಾಚಿಯೂ ಬೇಡ ಎಂದು ಹೇಳಿ ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ಬಿರುಗಾಳಿಯಂತೆ ಹೊರಟು ಹೋದ. ತಾಯಿ ಮಗ ಇಬ್ಬರಿಗೂ ಆಶ್ಚರ್ಯವಾಯಿತು. ಸಂಗಡ ಗಾಬರಿ ಭೀತಿಯೂ ತಲೆಹಾಕಿತು. ಅಡುಗೆ ಮನೆಯಲ್ಲಿ ಪಿಶಾಚಿಯು ಕಾಣಿಸಿಕೊಂಡು ಹೆದರಿಸಿರಬಹುದು, ಆ ಕಾರಣ ಬೆದರಿ ಓಡಿ ಹೋದ ಎಂದು ಅವರಿಬ್ಬರೂ ತಮ್ಮಲ್ಲಿಯೇ ಮಾತಾಡಿಕೊಂಡರು. ಅಡುಗೆ ಮನೆಗೆ ಹೋಗಿ ನೋಡಲು ಅವರಿಗೂ ಭಯವಾಯಿತು. ಮಂತ್ರವಾದಿಯೇ ಓಡಿ ಹೋದ ಮೇಲೆ ಅವರಿಗೆಲ್ಲಿ ಧೈರ್ಯ ಬರಬೇಕು? ಈಗೇನಮ್ಮ ಮಾಡೋದು?
ರಂಗನಾಥನು ದಿಕ್ಕು ತೋಚದಂತಾಗಿ ಕೇಳಿದ. ನಾನೇನಪ್ಪ ಹೇಳಲಿ, ಒಳ್ಳೆ ಪುಕ್ಕಲು ಮಂತ್ರವಾದಿಯನ್ನು ಕರೆದುಕೊಂಡು ಬಂದಿದ್ದೀಯ. ಬೇರೆ ಯಾರೂ ಸಿಗಲಿಲ್ಲವೇ? ಮಂತ್ರವಾದಿಗೆ ಅಪಹಾಸ್ಯ ಮಾಡುವ ಧಾಟಿಯಲ್ಲಿ ಹೇಳಿದಳು ಸೀತಮ್ಮ. ಸಾಂಬಯ್ಯನು ತುಂಬ ಗಟ್ಟಿಗನೆಂದು ಕರೆದುಕೊಂಡು ಬಂದೆನಮ್ಮ. ಹೀಗಾಯಿತೆಂದು ನಮ್ಮಲ್ಲಿ ಹೇಳಬಾರದಿತ್ತೇ? ನೀವೂ ಬೇಡ, ನಿಮ್ಮ ಪಿಶಾಚಿಯೂ ಬೇಡ ಎಂದರೆ ಅರ್ಥವೇನು? ನಾನು ಆತನಲ್ಲಿಯೇ ಹೋಗಿ ಬರಲೇ? ಏನೂ ಬೇಡ ರಂಗಣ್ಣ. ಹೀಗೆ ಬಿಟ್ಟು ಬಿಡೋದೇನಮ್ಮ? ಬೇರೆ ಮಂತ್ರವಾದಿಯನ್ನು ಕರೆದುಕೊಂಡು ಬರಬೇಕು. ಈಗ ಆಗೋದಿಲ್ಲ, ನಾಳೆ ದಿನ ಕರೆದುಕೊಂಡು ಬರ್ತೇನೆ ಕಣಮ್ಮ. ಸಾಂಬಯ್ಯನಂಥವರನ್ನು ಕರೆದುಕೊಂಡು ಬರಬೇಡ ರಂಗಣ್ಣ. ಇಲ್ಲ ಕಣಮ್ಮ. ಅವರು ಮಾತನಾಡುತ್ತಿದ್ದ ಹಾಗೆ ಒಳಗಡೆಯಿಂದ ಫಕಫಕನೆ ನಗೆಯ ಧ್ವನಿ ಕೇಳಿಸಿತು. ಇಬ್ಬರೂ ಬೆಚ್ಚಿದರು.